ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಕೀರ್ತಿ ಮಾತಾಡ್ತಾ ಇರೋದು ಕೆ ಕೆ ವ್ಲಾಗ್ಸ್ ಕಡೆಯಿಂದ. ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ಒಂದು ಮೈಸೂರಿನ ಲೈಟಿಂಗ್ಸ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಮೈಸೂರು ಬಗ್ಗೆ ನನಗೆ ತಿಳಿದ್ರಷ್ಟು ನಾನು ನಿಮಗೆ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇವತ್ತು ಪ್ಯಾಲೇಸ್ನಲ್ಲಿ ಲೈಟಿಂಗ್ಸ್ ಬಗ್ಗೆ ಮತ್ತು ಲೈಟಿಂಗ್ಸ್ ನೋಡೋದಕ್ಕೆ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ, ನೀವು ಕಾಯ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ಒಂದೊಮ್ಮೆ ಮೈಸೂರಿನಲ್ಲಿ ಪ್ಯಾಲೇಸ್ನ ಒಂದು ಲೈಟಿಂಗ್ಸ್ನ ನೋಡ್ಕೊಂಡು ಬರೋಣ. ಮಧ್ಯದಲ್ಲಿ ಏನಾದ್ರು ತೊಂದರೆ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಹೋಗೋಣ.
ವಿಶ್ವವಿಖ್ಯಾತ ಮೈಸೂರು ಅರಮನೆಗೆ ಆಗಮಿಸಿರುವ ಪ್ರವಾಸಿ ಈ ದಿನ ಮೈಸೂರು ಅರಮನೆ ಪ್ರವಾಸಿಗರಿಗೆ ತೆರೆದಿರುತ್ತದೆ. ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ.
ನೋಡಿ ಸ್ನೇಹಿತರೆ, ಮೈಸೂರಿನ ಬಗ್ಗೆ ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇದ್ರಲ್ಲಿ ಏನಾದ್ರು ತಪ್ಪಿತ್ತು ಅಂತಂದ್ರೆ ನಿಮ್ಮ ಕ್ಷಮಿಸ್ಬಿಡಿ, ಅಷ್ಟೇ, ನೀನು ಕೇಳ್ಕೊಳ್ಳಲ್ಲ. ಆ, ನೋಡಿ, ಮೈಸೂರು ಕರ್ನಾಟಕ ರಾಜ್ಯದ ಒಂದು ಐತಿಹಾಸಿಕ ನಗರವಾಗಿದ್ದು ಹಿಂದೆ ಮಹಾರಾಜ್ಯ ಸಾಮ್ರಾಜ್ಯಕ್ಕೆ ರಾಜಧಾನಿಯಾಗಿತ್ತು. ಓಕೆ, ನೋಡಿ, ನಾವು ಮೈಸೂರಿನ ಕೆಲವು ಪ್ರಮುಖ ವಿವರಗಳನ್ನು ತಿಳ್ಕೋಬೇಕು ಅಂತಂದ್ರೆ ಮೊದಲನೇದು ಮೂಲ ಹೆಸರು ಏನು ಅಂತ ತಿಳ್ಕೊಬೇಕು, ಎರಡನೇದು ಅದ್ರ ಬಗ್ಗೆ ಇತಿಹಾಸ ತಿಳ್ಕೊಬೇಕು, ಮೂರನೇದು ಅರಮನೆ ಬಗ್ಗೆ ತಿಳ್ಕೊಬೇಕು, ಮತ್ತೆ ಆ, ಇನ್ನಿತರ ಆಕರ್ಷಣೆಗಳ ಬಗ್ಗೆ ತಿಳ್ಕೊಬೇಕು, ಮತ್ತೆ ಸಾಂಸ್ಕೃತಿಕ ಮಹತ್ವವನ್ನು ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ ನಾವು ಮೂಲ ಹೆಸರು ಅಂತ ಬಂದ್ರೆ ಮೈಸೂರು ಎಂಬ ಪದವು ಮಹಿಷಾಸುರ ಎಂಬ ಕನ್ನಡ ಪದದಿಂದ ಬಂದಿದೆ. ಇದರ ಅರ್ಥ ಮಹಿಷಾಸುರ ನಗರ ಅಂತ ಹಳೆಯ ಹೆಸರು ಇದ್ದದ್ದು. ಓಕೆನಾ? ಇದರಲ್ಲಿ ಇತಿಹಾಸ ತಿಳ್ಕೊಬೇಕು ಅಂತಂದ್ರೆ ಮೈಸೂರು ರಾಜವಂಶವು ಕ್ರಿಸ್ತ ಶಕ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಸ್ಥಾಪಿಸಲ್ಪಟ್ಟಿತು ಮತ್ತು ಮೈಸೂರು ನಗರವು ರಾ- ಕರ್ನಾಟಕದ ರಾಜಧಾನಿಯಾಗಿತ್ತು. ಮತ್ತೆ ಅರಮನೆ ಬಗ್ಗೆ ಏನಾದ್ರು ತಿಳ್ಕೊಬೇಕು ಅಂತಂದ್ರೆ ಮೈಸೂರು ಅರಮನೆಯು ಅಂಬಾವಿಲಾಸ ಅರಮನೆ ಪ್ರಮುಖ ಆಕರ್ಷಣೆಯಾಗಿದೆ. ಇದು ಒಡೆಯರ್ ವಂಶದ ಅಧಿಕೃತ ನಿವಾಸವಾಗಿತ್ತು, ನೋಡಿ ಮನೆಯಾಗಿತ್ತು ಅದು. ನಾವು ಮೈಸೂರಿನ ಇನ್ನಿತರ ಆಕರ್ಷಣೆಗಳು ಅಂತಂದ್ರೆ ಆ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ಉದ್ಯಾನವನ ಆಗಿರ್ಬೋದು ಮತ್ತು ಜೂಗಾಡ್ ಆಗಿರ್ಬೋದು, ಇವೆಲ್ಲ ಸೇರ್ಕೊಳ್ತವೆ ಆಕರ್ಷಣೆಗೆ. ಮತ್ತೆ ಸಾಂಸ್ಕೃತಿಕ ಅಂತ ಬಂದಾಗ ಮೈಸೂರು ತನ್ನ ರಾಜವೈಭೋಗ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಸಾಂಸ್ಕೃತಿಕ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ ಮೈಸೂರು ರಾಜ್ಯ. ಆ ನೋಡಿ ಸ್ನೇಹಿತರೆ, ನಾವು ಮೈಸೂರಲ್ಲಿ ಸಂಸ್ಥಾನ ಆಳಿದವ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಸಾಕಷ್ಟಿದೆ. ಆ ನಾವೆಲ್ಲಾನು ಹೇಳ್ತಾ ಕೂರಕ್ಕಾಗಲ್ಲ, ಯಾಕಂದ್ರೆ ನನಗೆ ಗೊತ್ತಿರೋಷ್ಟು ನಾನು ಹೇಳ್ಬೇಕಾಗುತ್ತೆ. ಆ, ಅಂತ ಹೇಳಿ ತಿಳ್ಕೊಬೇಕಾಗಿರೋದು ಅಂದ್ರೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಬಹದ್ದೂರ್ ಇಪ್ಪತ್ತು ಫೆಬ್ರವರಿ ಸಾವಿರದ ಒಂಬೈನೂರ ಐವತ್ತ ಮೂರು ಹತ್ತು ಡಿಸೆಂಬರ್ ಗಂಟ ಎರಡ್ ಸಾವಿರದ ಹದಿಮೂರರವರೆಗೆ ಅವರು ಕಾರ್ಯನಿರ್ವಹಿಸ್ತಾರೆ ಅಂತಂದ್ರೆ ಆಡಳಿತವನ್ನು ಆಳ್ಕೊಂಡ್ ಬರ್ತಾರೆ. ಓಕೆನಾ? ಈಗ ನಾವೇನ್ ತಿಳ್ಕೊಬೇಕು ಅಂತಂದ್ರೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ಇಪ್ಪತ್ತೆಂಟು ಮೇ ಎರಡ್ ಸಾವಿರದ ಹದಿನೈದು ಪ್ರಸ್ತುತವಾಗಿ ಅವರು ಆಡಳಿತವನ್ನು ಕೈಗೆತ್ತಿಕೊಳ್ತಾರೆ. ಇವಾಗ್ಲೂ ಸುಧಾ ಆ, ಶ್ರದ್ಧೆ ಭಕ್ತಿಯಿಂದ ನಿಷ್ಠೆಯಿಂದ ನಿರ್ವಹಿಸ್ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ.
ಭೂಮಾರ್ಚಿತ ಕೋಮಲ ಕಣಪಾದೆ ಸೀಮಾತಿತ ಭೂಮಾಸ್ಪದೆ ಕಾಮಿತ ಫಲದೆ ಕಾಯ.
ನೀಟಾಗಿ ವೇಟ್ ಮಾಡ. This lighting is on is waiting for Mysore palace.
Chamundeshwari Tirumuleshwari. The gods were awestruck by her terrifying form. They beseeched her yet again that she take on a gentler form.
Look at this is uh, Bharatanatyam. Look at this. This Bharatanatyam. ಅದ್ಭುತವಾಗಿದೆ, ಅದ್ಭುತ.
This prayer for grace was pleasing to Chamundi. She assumed a gentle form, that of Mysuru Chamundi. She took up residence on the hill for good. So goes the myth, but history has its own story.
ಸಾಕಷ್ಟು ಜನಸಂಖ್ಯೆಯಲ್ಲಿ ಲೈಟಿಂಗ್ಸ್ ನೋಡೋದಕ್ಕೆ ಮೈಸೂರು ಅರಮನೆಯ ಒಳಗಡೆ ಮುಂಭಾಗ ನಿಂತಿದ್ದಾರೆ ಮತ್ತು ಕೂತಿದ್ದಾರೆ ಚೇರು ಹಾಕೊಂಡು.
Curse put the Mysuru
ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ ನೋಡಿ, ಲೈಟಿಂಗ್ಸ್ಗೋಸ್ಕರ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ.
The Wadiyars brought to Mysuru a great influence of education.
ಆ ವೀಕ್ಷಣೆಗೆ ಒಂದಷ್ಟು ಲೈಕ್ಸ್ ಕೊಡಿ. ಇದೆ ಏಳುವರೆಗೆ ಅಂತ ಅಂದಿದ್ದಾರೆ, ಈಗ ಏಳು ಇಪ್ಪತ್ತಾಗಿದೆ, ಇನ್ನೂ ಆನ್ ಆಗಿಲ್ಲ ಲೈಟಿಂಗ್ಸ್. ಅದಕ್ಕೋಸ್ಕರ ಕಾಕ್ ಕಾಯ್ತಾ ಇದ್ದೀವಿ. ಲೈಟಿಂಗ್ಸ್ ಆನ್ ಆದಮೇಲೆ ಇವರ ಸಡಗರ ನೋಡಿದ್ರೆ ನಮ್ಮ ರಾಯ್ ಮೈ ರೋಮಾಂಚನವಾಗುತ್ತೆ ಅಂತ ಹೇಳ್ಬೋದು. ನೋಡಬೇಕು, ಕಾದು ನೋಡಬೇಕು ಅಂತಾರಲ್ಲ, ಆ ಥರ ಕಾದು ನೋಡೋಣ.
ಪದಾಂಭೋಜಭೃಂಗಂ. ಶ್ರೀಮಂತಂ ಯದುಶೈಲವಲ್ಲಭ ಪದಾಂಭೋಜಭೃಂಗಂ. ಗುಣಾರಾಮಂ ಪಶ್ಚಿಮರಂಗಧಾಮನಗರ ಈ ಸಿಂಹಾಸನಾಧೀಶಂ ಉದ್ದಾಮ ಶ್ರೀ ಯದುವಂಶ ಕಲ್ಪಕ.
ಬೇಗ ಪೆಣ್ಣ ಪೆತ್ತವರು ಪೆರ್ಚುಹರು ಪೆಣ್ಣು ಪೆತ್ತುದರಿಮದೆ ಪೆಸರೆನಿಸಿತುಮಿಗೆ ಬಣ್ಣವೇ.
ಹಳೆಗನ್ನಡ ಹಳೆಗನ್ನಡ ಸಾಂಗ್ಸು ಎಷ್ಟು ಸುಮಧುರವಾಗಿದೆ ಅಂತಂದರೆ ಅದನ್ನು ಈ ಕಿವಿಲಿ ಕೇಳ್ತಾ ಇದ್ರೆ ಇನ್ನೊಂದು ಸ್ವಲ್ಪ ಕೇಳಬೇಕು ಅನಿಸುತ್ತೆ.
Woman it is you bear. Weren't all born by one? Protected and nurtured by one?
ಹಳೆಗನ್ನಡವನ್ನು ಇಂಗ್ಲೀಷಲ್ಲಿ ವಿವರಿಸ್ತಾ ಇದ್ದಾರೆ, ಬಹಳ ಅದ್ಭುತವಾಗಿ ವಿವರಿಸ್ತಾ ಇದ್ದಾರೆ.
ಪೆಣ್ಣಲ್ಲವೇ, ತಮ್ಮನೆಲ್ಲ ಪಡೆದ ತಾಯಿ ಪೆಣ್ಣಲ್ಲವೇ, ಓರೆದವರು ಕಣ್ಣು ಪೆಣ್ಣೆಂದೇತಗೆ
ನಮ್ಮ ತಾಯಿ ಹಡೆದವರೆಲ್ಲ ಹೆಣ್ಣಲ್ಲವೇ ಅಂತ ಹೆಣ್ಣಿನ ಬಗ್ಗೆ ವಿಸ್ತರಿಸ್ತಾ ಇರೋದು ಇದೆಲ್ಲನೇ.
ಕಣ್ಣು ಕಾಣದ.
ಜಗತ್ತೇ ಒಂದತ್ತು ನೆಗರಿಗೆ ಭಾಗೆ ಚಿಕದೇವೇಂದ್ರಮತಿ ಚಂದ್ರಮ.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಅದ್ಭುತ ಅದ್ಭುತವಾಗಿದೆ. ಹಾ, ಸಿಟಿ ಬಸ್ ಸ್ಟಾಪ್ ಅಣ್ಣ. ದಸರಾ ಸೆಲೆಬ್ರೇಷನ್ ಹೆಂಗ್ ನಡೀತಾ ಇದೆ ಅಣ್ಣ ಈಗ?
ಹತ್ತೈದು ದಿನ ಹೋಗ್ಬೇಕು, ತಿಂಗಳು ಕಳಿಬೇಕು.
ಹಾ ಹಾ
ತಿಂಗಳು ಕಳೆದ್ರೆ ಆಮೇಲೆ ಗೊತ್ತಾಗೋದು.
ಹಾ ಹೆಂಗೆ ನಿಮ್ಗೆ ವ್ಯಾಪಾರ ಹೆಂಗೆ?
ಬುಲ್ಟ್ ಎಲ್ಲಿದೆ?
ಫುಲ್ ಡಲ್ಲು ಈಗ ಅಂದ್ರೆ palace ನೋಡಕ್ಕೆಲ್ಲ ಬರ್ತಾ ಇರ್ತಾರಲ್ಲ, ನಿಮ್ಗೆ ಡಲ್ ಆಗುತ್ತೆ ತರ? ಇಲ್ಲೇನ್ ರ್ಯಾಪಿಡೋ ಬೈಕ್ ಏನ್ ಇಲ್ವಲ್ಲ ಇಲ್ಲಿ?
ಬೈಕ್ ಏನಿಲ್ಲ, ಟೂರಿಸ್ಟ್ ಕಡಿಮೆ ಇದೆಯಲ್ಲ.
ಹಾ
ಈ ಟೂರಿಸ್ಟ್ ಇದ್ರೆ ಮಾತ್ರ ನಡೆಯೋದು.
ಹಾ
ಟೂರಿಸ್ಟ್ ಇಲ್ಲ ಅಂದ್ರೆ ಮಾಮೂಲಿ ಲೋಕಲ್ ಬಾಡಿಗೆ.
ಲೋಕಲ್ ಬಾಡ್ಗೆನೆ.
ಹಾ,
ಡೈಲಿ ಎಷ್ಟು ಅರ್ನ್ ಮಾಡ್ಬಿಡು ಸರ್ ನೀವು?
ಒಂದ್ ಸಾವಿರ ರೂಪಾಯಿನೂ ಐತಲ್ಲ ಈಗ.
ಒಂದ್ ಸಾವಿರ ರೂಪಾಯಿನೂ ಆಯ್ತಲ್ಲ. ಇತ್ತಾಗ ಇಟ್ಕೋ ಐಕಿಲ್ಲ, ಇತ್ತಾಗ ಬಟ್ಟೆಗೋ ಐಕಿಲ್ಲ ಅಂತಾರಲ್ಲ ಆತರ.
ಮೇನ್ ಈ ಫ್ರೀ ಬಸ್ ಇದೆಯಲ್ಲ, ಅದೇ ಮೇನ್ ಏಟು Bus free.
ಹಾ ಹಾ ಯಾವ್ದೇಳಿ? ಹಾ, ಬಸ್ ಫ್ರೀ. ಈ ಸಿದ್ದರಾಮಯ್ಯ ಮಾಡಿದ್ರಲ್ಲ ಬಸ್ ಫ್ರೀ, ಅದ್ರಿರೋದ್ರಿಂದ ಎಲ್ಲಾರ್ಗು ಏಟ್ ಬೀಳ್ತೈತಿ ಈಗ.
ಹಾ ಹಾ
ಹಾ
ಬೈಕ್ ಅಲ್ಲಿ ಯಾರು ಓಡಿಸ್ತಾನೆ ಅವನಿಗೆ ಏಟೆ.
ಹಾ ಅವನ್ಗೆ ಏಟೆ.
ಹಾ,
ಆ ಇದು ಅಂತಂದ್ರೆ ಆಟೋದಲ್ಲಿ ಒಬ್ರು ಒಂಥರ ರೇಟ್ ಹೇಳ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ.
ಏನು ಬಾಳ್ ಮಾಡೋದು, ಸುತ್ತ ಕರ್ಕ ಹೋಗಿ ಆಯ್ತಪ್ಪ ಅಷ್ಟೇ ಕೊಡ್ತೀರ, ಸ್ಟೇಷನ್ ಕುಡ್ದು ಬಿಡ್ಬೇಕು. ಎಲ್ಲಿ ಟ್ರಾಫಿಕ್ ಸ್ಟೇಷನ್ಗೆ ಆಯ್ತಣ್ಣ ಅಷ್ಟೇ ಕೊಡ್ತೀನಿ ನಡಿಯೋಣ.
ಹಾ ಹಾ
ಎಲ್ಲಿ ನಮ್ ಗೊತ್ತಿರೋ ಯಾವ ಪೊಲೀಸ್ ಇರ್ತಾನೆ ಇಷ್ಟು ಕೇಳ್ದಲ್ಲಿ ಹಾಕೊಡ್ಬೇಕು.
ಹಾ ಅಲ್ಲ, ಹಳಬ್ರಾದ್ರೆ ಹೆಂಗೋ ಸ್ಟೇಷನ್ ನಾಗ ಕರ್ಕೊಂಡೋಗ್ ಕುಣ್ಸ್ಬಿಡ್ಬೋದು, ಹೊಸಬ್ರಾದ್ರ?
ಹಾ, ಏ ಎಲ್ಲಾರು ಒಂದೊಂದು ಮಾಡ್ಬೇಕದು.
ಹಾ
ಹಾ,
ಈ ಆತರ ಏನ್ ಗೋಲ್ಮಾಲ್ ಏನ್ ಇಲ್ವಲ್ಲ ಸರ್ ಆಟೋದ್ರಲ್ಲಿ?
ಏ ಏನಿಲ್ಲ, ಬೆಂಗಳೂರು ಇಲ್ಲಿ ಏನಿಲ್ಲ ಇಲ್ಲಿ.
ಹಾ ಹಾ ಬೆಂಗ್ಳೂರ್ ಬೆಂಗ್ಳೂರ್ ಬಿಡಿ ಸರ್, ಬೆಂಗ್ಳೂರ್ ಅರ್ಧ ಕುಡ್ದು ಬಿಟ್ಟಿದೀವಿ. ಅಲ್ಲಿ ಒಬ್ರು ಒಂಥರ ರೇಟ್ ಹೇಳ್ತಾರೆ. ಹತ್ ಎರಡ್ ಕಿಲೋಮೀಟರ್ ಹೋಗ್ಬೇಕಾದ್ರೆ ಇನ್ನೂರ ಐವತ್ ರೂಪಾಯಿ ಕೇಳ್ತಾರೆ ಅಲ್ಲಿ.
ಇಲ್ಲಿ ಮ್ಯಾಕ್ಸಿಮಮ್ ಲೋಕಲ್ ಎಲ್ಲ ಲೋಕಲ್ ಎಲ್ಲ ಗೊತ್ತಾಗ್ಬಿಟ್ಟಿದೆ.
ಹಾ ಹಾ ಹಾ
ಐವತ್ತು ನಲ್ವತ್ತು ಅಂದ್ಬಿಡಿ. ಇವಾಗ ಯಾವ ಊರ್ಗ್ ಹೋಗ್ಬೇಕು ನೀವು?
ಲೋಕಲ್ ಎಷ್ಟೇ ಲೋಕಲ್ ಎಷ್ಟೇ ದೂರ ಹೋದ್ರು ನೀವು ಆ, ಮಾಮೂಲಿ ಕೊಡ್ತೇನೆ ಬೇಕಾದ್ರೆ. ಯಾಕೆಂದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಇತ್ತು ಸರ್, ಅದಕ್ಕೋಸ್ಕರ ಈ ತರ ಪ್ರಶ್ನೆಗಳು ಕೇಳ್ಬೇಕಾಗಿತ್ತು.
ಹೌದಾ?
ಇದರಿಂದ ನಿಮ್ಗೆ ಏನಾದ್ರು ಬೇಜಾರಾದ್ರೂ ಕ್ಷಮಿಸ್ಬಿಡಿ.
ಏ ಏನಿಲ್ಲ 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 ಏನಿಲ್ಲ.
ಹಾ okay okay sir, thank you.
ಹಾಗೆ.